ನಾನು ಪರಿ. ಕರ್ನಾಟಕ ರೈತ ಸುರಕ್ಷಾ ಫಸಲ್ ಬಿಮಾ ಯೋಜನೆ ಬಗ್ಗೆ ಮಾಹಿತಿ ಪಡೆಯೋಣ ಬನ್ನಿ. ಕರ್ನಾಟಕ ರೈತ ಸುರಕ್ಷಾ ಫಸಲ್ ಬಿಮಾ ಯೋಜನೆ ಒಂದು ಬೆಳೆ ವಿಮಾ ಯೋಜನೆಯಾಗಿದ್ದು, ಇದು ಎಲ್ಲ ರೈತರಿಗೆ ನೈಸರ್ಗಿಕ ವಿಕೋಪಗಳು, ಕೀಟಗಳು ಮತ್ತು ರೋಗಗಳಿಂದ ಉಂಟಾಗುವ ಬೆಳೆ ನಷ್ಟದ ವಿರುದ್ಧ ರೈತರಿಗೆ ಆರ್ಥಿಕ ರಕ್ಷಣೆ ನೀಡುವ ಗುರಿಯನ್ನು ಹೊಂದಿದೆ. ಶೇಕಡ ಒಂದು ಪಾಯಿಂಟ್ ಐದರಿಂದ ಶೇಕಡ ಐದರವರೆಗೆ ವಿಮೆ ಪಾವತಿ ಮಾಡಿದಲ್ಲಿ ಶೇಕಡ ಐವತ್ತಕ್ಕೂ ಹೆಚ್ಚು ಬೆಳೆಗಳಿಗೆ ಬೆಳೆ ನಷ್ಟ ಪರಿಹಾರ ನೀಡಲಾಗುವುದು. ಪ್ರಯೋಜನಗಳು: ನೈಸರ್ಗಿಕ ವಿಕೋಪಗಳು, ಕೀಟಗಳು ಮತ್ತು ರೋಗಗಳಿಂದ ಉಂಟಾಗುವ ಬೆಳೆ ನಷ್ಟಕ್ಕೆ ಸಮಗ್ರ ವಿಮಾ ರಕ್ಷಣೆ. ಕೊಯ್ಲು ಮಾಡಿದ ಬೆಳೆ ಎರಡು ವಾರದಲ್ಲಿ ಆಲಿಕಲ್ಲು ಮಳೆ, ಭೂಕುಸಿತ ಮುಂತಾದ ಸ್ಥಳೀಯ ಅಪಾಯಗಳಿಂದ ಬೆಳೆ ನಷ್ಟವಾದಲ್ಲಿ ಪರಿಹಾರ ಸಾಧ್ಯ. ಅಧಿಸೂಚಿತ ಪ್ರದೇಶದ ರೈತರು ಪ್ರತಿಕೂಲ ಹವಾಮಾನದಿಂದಾಗಿ ವಿಮೆ ಮಾಡಿದ ಬೆಳೆಗಳನ್ನು ನೆಡಲು ಅಥವಾ ಬಿತ್ತಲು ಸಾಧ್ಯವಾಗದಿದ್ದರೆ ಸಂಬಂಧಿತ ವೆಚ್ಚಗಳನ್ನು ಭರಿಸಿದ್ದರೂ ಸಹ ಅವರು ವಿಮಾ ಮೊತ್ತದ ಶೇಕಡ ಇಪ್ಪತ್ತೈದರವರೆಗಿನ ಪರಿಹಾರ ಹಕ್ಕುಗಳಿಗೆ ಅರ್ಹರಾಗಿರುತ್ತಾರೆ. ಅರ್ಹತೆ: ದೃಢೀಕೃತ ಭೂಮಾಲೀಕತ್ವ ಪ್ರಮಾಣಪತ್ರ ಅಥವಾ ಭೂ ಹಿಡುವಳಿ ಒಪ್ಪಂದವನ್ನು ಹೊಂದಿರುವ ಹಿಡುವಳಿದಾರರು. ಅರ್ಜಿ ಸಲ್ಲಿಸುವುದು ಹೇಗೆ? ರೈತ ಸಂರಕ್ಷಣೆಯ ಅಧಿಕೃತ ವೆಬ್ಸೈಟ್ ಅಥವಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ವೆಬ್ಸೈಟ್ಗೆ ಭೇಟಿ ನೀಡಬಹುದಾಗಿದೆ.